ರಿನ್ಯೂವಲ್ ಅನ್ನೋದು ಒಂದು ವರ್ಷದ ಬಿಟ್ಟು 3 ವರ್ಷ ಮಾಡಂತ ಹೇಳಿದಾರಲ್ಲ, ಅದು ದೊಡ್ಡ ಸಮಸ್ಯೆ ಆಗೈತೆ ರೀ ಇದ್ರಾಗ. ಈಗ ನಮ್ಮದು ಕಾರ್ಡ ರಿನ್ಯೂವಲ್ಗೆ ಬಂದ ತಕ್ಷಣ ಒಂದು ವರ್ಷದಾಗ ಇದಾತ ಮತ್ತು ಹೊಸದಾಗಿ ಮಾಡ್ಕೊಂಡ್ರೆ ಭಾಳ ಕಡೆ ಅಡ್ಡಾಡಿದ್ರು ಏನೂ ಪ್ರಯೋಜನ ಆಗಲಿಲ್ಲ. ಅದೊಂದು ಸಹಾಯ ಮಾಡಿದ್ರೆ ನಮ್ಗೆ ಕಟ್ಟಡ ಕಾರ್ಮಿಕರಿಗೆ ಒಳ್ಳೇದು ಅನ್ನಿಸ್ತೈತೆ ರೀ ನನಗೆ ಅನುಭವ. ಬೆನಿಫಿಟ್ಸ್ ಇದು ನಾವು ಆಲ್ರೆಡಿ ಈಗ ಶಾದಿ ಭಾಗ್ಯ ಅದು ನಾ ತೊಗೊಂಡಿದ್ದೇನೆ ರೀ. ಆಲ್ರೆಡಿ ಕಾರ್ಮಿಕರು ನಾವು ತೊಗೊಂಡೇವಿ ಇವ್ರ ಕಡೆಯಿಂದ. ಎಜುಕೇಷನ್ ಸೆಂಟ್ರದ ಒಂದು ಅದೊಂದು ಉದ್ದೇಶ. ಆಮ್ಯಾಗ ಇದು ಕಾರ್ಮಿಕರಿಗೆ ಏನಾರ ಆಗಿ ತೀರ್ಕೊಂಡ್ರೆ ಅಂದ್ರೆ ಅದೊಂದು ಮತ್ತೇನು ದೊಡ್ಡ ಸಮಸ್ಯೆ ಇಲ್ಲರಿ, ಎಲ್ಲ ಕರೆಕ್ಟ್ ಅದಾವೆ ರೀ. ಕಿಟ್ ಗಿಟ್ ಬರಾಕತ್ತಾವ. ಆದ್ರೆ ಇದ್ರಾಗ ಹೆಚ್ಚಾನ ಹೆಚ್ಚು ಗೌಂಡಿ ಕೆಲಸ ಮಾಡ್ಲಾವ್ರು ಜಾಸ್ತಿ ಅದಾರ ರೀ ಇದ್ರಾಗ. ಅವ್ರಿಗೆ ಏನು ಮಾಡತ್ತಾರ ಈ ಸಂಘದ ಅಧ್ಯಕ್ಷರು ಅವ್ರು ಇವ್ರು ಈಗ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ಕೊಟ್ಟು ಬಿಡ್ತಾರೆ. ಈಗ ಸರಿಯಾಗಿ ಮುಟ್ಟುವಲ್ದು ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಸರಿಯಾಗಿ ಇದು ಏನೈತಿ ರೀ ಅವ್ರದ್ದು ಅವ್ರ ಏನು ಪ್ರೊಸೆಸರ್ ಕಿಟ್ ಇದು ಶಾದಿ ಭಾಗ್ಯ ಅದು ಮುಟ್ಬೇಕಂದ್ರೆ ಭಾಳ ಕಷ್ಟ ಆಗತ್ತೆ. ಅದು ಮುಟ್ಬೇಕಂದ್ರೆ ಸರಿಯಾಗಿ ಕಟ್ಟಡ ಕಾರ್ಮಿಕರು ಯಾರು ಅದಾರಲ್ಲ ರೀ, ಅವ್ರಿಗೆ ಗುರುತಿಸ್ಬೇಕು. ಅವ್ರಿಗೆ ಗುರುತಿಸಿ ಅಂಥವ್ರಿಗೆ ಕೊಡ್ಬೇಕು ನಾವು. ನಮ್ಗೆ ಅವಕ್ಕೆ ಇರ್ತೈತೆ ರೀ. ಅವರು ಈಗಾಗಲೇ ಏನೋ ಸ್ವಲ್ಪ ಸಹಾಯ ಮಾಡಾಕತ್ತಾರಲ್ಲ ರೀ, ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕದ. ಯಾಕಂದ್ರೆ ಊರು ಬಿಟ್ಟು ನಾವು ನಾವು ನಮ್ಮ ಹೊಟ್ಟೆ ಪಾಡಿಗಾಗಿ ಹೋಗಿರ್ತೀವಿ, ಹೇಳಕ್ಕೆ ಬರೋದಿಲ್ಲ ಯಾವಾಗ ಏನಾಕೈತಿ ನಮ್ಮಲ್ಲಿ ಅಂತ. ಆದರೂ ಅದು ಸ್ವಲ್ಪ ವೇತನ ಜಾಸ್ತಿ ಮಾಡ್ಬೇಕಂತ ಇಷ್ಟೇ ಸರ. ಅವಶ್ಯಕತೆ ಇದ್ದಿದ್ದು ಕೊಟ್ಟಾರ ಕಾರ್ಮಿಕರಿಗೆ. ಏನು ಅವಶ್ಯಕತೆ ಐತಿ, ಒಂದು ಸೆಂಟ್ರಿಂಗ್ ಕಾರ್ಮಿಕರಿಗೆ ಡ್ರಿಲ್ ಮಿಷಿನ್, ಕಟಾಪ್ ಮಿಷಿನ್ ಅದು ಕೊಟ್ಟಾರ. ಈಗ ಗೌಂಡಿ ಕೆಲ್ಸದವ್ರಿಗೆ ಪಟ್ಟಿ ಅದು. ಆದ್ರೆ ಅದ್ರಾಗ ಸ್ವಲ್ಪ ವಸ್ತು ಕಳಪೆ ಬಂದಾವೆ ರೀ. ಒಬ್ಬೊಬ್ಬರಿಗೆ ಚಲೋ ಬಂದಾವೆ, ಒಬ್ಬೊಬ್ಬರಿಗೆ ಸರಿ ಬಂದಾವೆ. ಆಮ್ಯಾಗ ಎಲ್ಲಕ್ಕಿಂತ ಚಲೋ ಕಿಟ್ ಅಂದ್ರೆ ಇದು ನಮ್ಮ ಕಾರ್ಮಿಕರಿಗೆ ಮಕ್ಕಳಿಗೆ ಕೊಟ್ಟಾರಲ್ಲ ರೀ, ಅದು ಅದ್ರಾಗ ಚಲೋ ಕಿಟ್ಟಿತ್ತು. ಅದು ಎಜುಕೇಷನ್ ಕಿಟ್ ಅದು ಒಳ್ಳೇದು ಕೊಟ್ಟಿದ್ದಾರೆ, ನಮ್ಮ ಮಕ್ಕಳಿಗೆ ಬಂದಿದೆ ಆಲ್ರೆಡಿ. ಹೌದು ಸರ್, ಅದು ಸ್ವಲ್ಪ ಸ್ಟಡಿ ಮಾಡಿ ಅವರು ಒಳ್ಳೇದು ಮಾಡಿದ್ರೆ ಒಳ್ಳೇದು ಆಕೈತೆ ಸರ್ ಕಾರ್ಮಿಕರ ಮಕ್ಕಳಿಗೆ ಅಂತ ನಮ್ದು ಇದು. ಬೆನಿಫಿಟ್ಸ್ ಅಂದ್ರೆ ಅವರು ಸ್ಕಾಲರ್ಶಿಪ್ ಕೊಡ್ಬೇಕು ಸರ್. ಆಮ್ಯಾಗೆ ಎಜುಕೇಷನ್ಗೆ ಏನು ಹೆಲ್ಪ್ ಆಗೈತೆ ಸರ್, ಮುಂದೆ ಅಪ್ಲೈ ಮಾಡಕ್ಕೆ ಅವ್ರಿಗೆ ಸ್ವಲ್ಪ ಕಾರ್ಮಿಕರ ಕಟ್ಟಡ ಅವ್ರ ಮಕ್ಕಳಿಗೆ ಮುಂದೆ ಸ್ವಲ್ಪ ಹೊಸ ಅದಕ್ಕೆ ಹೋಗಲಂಗೆ ಮಾಡಿ ಕೊಟ್ಟರೆ ಅನುಕೂಲ ಆಕೈತೆ ಸರ್. ಪಿಂಚನು ಕರೆಕ್ಟ್ ಬರವಲ್ದು ಸರ್. ಅದು ಒಂದು ಇದು ಸ್ಕೀಮ್ ಐತಲ್ಲ ಸರ್, ಅದರ ಬೆನಿಫಿಟ್ ಯಾರಿಗೂ ಇಲ್ಲ ಸರ್ ಈಗಿನ ಕಾರ್ಮಿಕರಿಗೆ. ಅದು ಭಾಳ ಮಂದಿಗೆ ಅದೊಂದು ನಿಭಾಯಿಸ್ಬೇಕು ಸರ್ ಅವರು ಒಳ್ಳೆತನದಿಂದ. ಮಿಸ್ಟೇಕ್ ಎಲ್ಲಿ ಅಂತ ಸರ್, ಇವು ಕಾರ್ಮಿಕರ ಕಾರ್ಡ ಭಾಳ ಮಂದಿ ಮಾಡಿಸಿದ್ದಾರೆ ಸರ್. ಈ ಕಾರ್ಮಿಕರ ಕಾರ್ಡ್ ಮಾಡ್ಸೋರು ಇವರು ಸರಿಯಾದ ಕಟ್ಟಡ ಕಾರ್ಮಿಕರು ಹೌದು ಇಲ್ಲ ಅಂತ ಗುರುತಿಸಿ ಕಾರ್ಮಿಕರ ಕಾರ್ಡ್ ಮಾಡಿ ಕೊಡ್ಬೇಕು ಸರ್. ಅದು ಮುಖ್ಯ ಸರ್. ಇದು ಎಲ್ಲರೂ ಒಂದು ಆಟೋ ಡ್ರೈವರ್ ಇರಲಿ, ಎಲ್ಲರೂ ಒಂದು ಯಾರು ಬೇಕಾದಾರ ಈಗ ಯಾರು ಶ್ರೀಮಂತರಿರಲಿ ಅವರು ಇದರ ಲಾಭ ಪಡೆಯೋಕ್ಕೋಸ್ಕರ ವಿನಾಕಾರಣ ಕಾರ್ಡ್ ಮಾಡಕತ್ತಾರ ಸರ್.
ಹಾಂ, ಇವೆಲ್ಲ ಆಗಾಕತ್ತಾವಲ್ಲ ಸರ, ಅದೇನಾಗತ್ತಾವ ಸರಿಯಾಗಿ ನಮಗೆ ಕಟ್ಟಡ ಕಾರ್ಮಿಕರಿಗೆ ಸಿಗ್ತಾ ಇಲ್ಲ ಸರ್ ಸೌಲಭ್ಯಗಳು. ಸರ್, ಅವರು ಒಳ್ಳೆ ಕೆಲಸ ಮಾಡ್ಯಾರ ಸರ್. ಆದ್ರೆ ಅವ್ರು ಇರೋರು ಆಜು ಬಾಜುಗಾರ ಏನು ಮಾಡ್ತಾ ಇದಾರ ಅವ್ರಿಗೆ ತಿಳಿಯಾಗ್ತೈತಿಲ್ಲ ಏನು ಸರ. ಆದ್ರೆ ನಾವು ಈ ಮಾಧ್ಯಮ ಮುಖಾಂತರ ಅಂದ್ರೆ ಅವರು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ಇನ್ನೂ ಚಲೋದಾಗಿ ಕಟ್ಟಡ ಕಾರ್ಮಿಕರಿಗೆ ಮುಟ್ಟಲಿ ಅನ್ನೋದು ಒಂದು ಉದ್ದೇಶಲಿಂತ ನೋಡ್ಕೋಬೇಕು ಸರ್ ಅಷ್ಟೇ.